ಹಲೋ ಸ್ನೇಹಿತರೆ, SPARDHA JNANA YouTube ಚಾನಲ್ಗೆ ಸ್ವಾಗತ. ದ್ವಿತೀಯ ಆಂಗ್ಲ ಮರಾಠ ಯುದ್ಧ ಒಂದು ಸಾವಿರ ಎಂಟುನೂರು ಮೂರು ಒಂದು ಸಾವಿರ ಎಂಟುನೂರು ಐದು. ದ್ವಿತೀಯ ಆಂಗ್ಲ ಮರಾಠ ಯುದ್ಧವು ಇಂಗ್ಲಿಷರ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಮರಾಠ ಸಾಮ್ರಾಜ್ಯದ ಪ್ರಮುಖ ಶಕ್ತಿಗಳ ನಡುವೆ ನಡೆದ ಮಹತ್ವಪೂರ್ಣ ಯುದ್ಧವಾಗಿದೆ. ಇದು ಇಂಗ್ಲಿಷರು ಭಾರತದಲ್ಲಿ ತಮ್ಮ ಪ್ರಭಾವವನ್ನು ಗಟ್ಟಿಯಾಗಿ ಸ್ಥಾಪಿಸಲು ಕಾರಣವಾದ ಯುದ್ಧಗಳಲ್ಲಿ ಒಂದಾಗಿತ್ತು. ಈ ಯುದ್ಧವು ಕ್ರಿಸ್ತಶಕ ಒಂದು ಸಾವಿರ ಎಂಟುನೂರು ಮೂರರಿಂದ ಒಂದು ಸಾವಿರ ಎಂಟುನೂರು ಐದರವರೆಗೆ ನಡೆಯಿತು. ಹಿನ್ನೆಲೆ: ಒಂದು ಸಾವಿರ ಏಳುನೂರ ತೊಂಬತ್ತೆಂಟರಲ್ಲಿ ಲಾರ್ಡ್ ವೆಲ್ಲಸ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಾಗ ಇಂಗ್ಲಿಷರು ಸಬ್ಸಿಡಿಯರಿ ಅಲಯನ್ಸ್ ಎಂಬ ಕೌಶಲ್ಯಾತ್ಮಕ ರಾಜಕೀಯ ನೀತಿಯನ್ನು ಅನುಸರಿಸಿದರು. ಈ ನೀತಿಯ ಪ್ರಕಾರ ಭಾರತೀಯ ಶಕ್ತಿಗಳು ಬ್ರಿಟಿಷರಿಂದ ಸೇನೆ ಮತ್ತು ರಕ್ಷಣೆಯ ಸಹಾಯ ಪಡೆದು ತಮ್ಮ ವಿದೇಶಾಂಗ ವ್ಯವಹಾರಗಳನ್ನು ಬ್ರಿಟಿಷರಿಗೆ ಒಪ್ಪಿಸಬೇಕಾಗುತ್ತಿತ್ತು. ಮರಾಠ ಸಾಮ್ರಾಜ್ಯದ ಒಳಗಿನ ರಾಜಕೀಯ ಗೊಂದಲಗಳು, ವಿಶೇಷವಾಗಿ ಪೇಶ್ವಾ ಸ್ಥಾನಕ್ಕಾಗಿ ನಡೆದ ಶಕ್ತಿ ಸಾಮರಸ್ಯ, ಈ ಯುದ್ಧಕ್ಕೆ ಪ್ರಮುಖ ಕಾರಣವಾಯಿತು. ಪೇಶ್ವಾ ಬಾಜಿರಾವ್ ಇ ಅವರನ್ನು ಹೋಲ್ಕರ್ ಸೋಲಿಸಿದ ಬಳಿಕ ಅವರು ಬ್ರಿಟಿಷರ ನೆರವು ಕೇಳಿದರು. ಬ್ರಿಟಿಷರು ಒಂದು ಸಾವಿರ ಎಂಟುನೂರು ಎರಡರಲ್ಲಿ ಬಸೈನ್ ಒಪ್ಪಂದ ಟ್ರೀಟಿ ಆಫ್ ಬ್ಯಾಸೀನ್ ಮಾಡುವ ಮೂಲಕ ಬಾಜಿರಾವ್ ಇ ಅವರನ್ನು ಪೇಶ್ವಾ ಸ್ಥಾನಕ್ಕೆ ಪುನಃ ನೇಮಿಸಲಾಯಿತು. ಬ್ರಿಟಿಷರು ಪ್ರಾರಂಭದಲ್ಲಿ ಕೆಲವೊಂದು ಜಯಗಳನ್ನು ಗಳಿಸಿದರು, ಆದರೆ ಮರಾಠರು ತಮ್ಮ ತೀಕ್ಷ್ಣ ಯುದ್ಧತಂತ್ರದಿಂದ ಅವರನ್ನು ತಡೆಹಿಡಿದರು. ಮಹಾದಜಿ ಶಿಂದೆ ಶಿಂದೆ ಅವರು ಮಹತ್ವದ ನಾಯಕತ್ವವನ್ನೇ ನೀಡಿದರು. ಹಲವಾರು ಹೋರಾಟಗಳು ಪಶ್ಚಿಮ ಭಾರತದಲ್ಲಿ ನಡೆಯುತ್ತಿದ್ದರೂ ಯಾವುದೇ ಪರಕ್ಕೂ ಸ್ಪಷ್ಟ ಜಯವಾಗಲಿಲ್ಲ. ಬ್ರಿಟಿಷರು ಹೆಚ್ಚಿನ ವೆಚ್ಚ ಮತ್ತು ಸಮಯವನ್ನು ಕಳೆದುಕೊಂಡರು. ಸಲಬೈ ಒಪ್ಪಂದ ಒಂದು ಸಾವಿರ ಏಳುನೂರ ಎಂಬತ್ತೆರಡು. ಶೇಷಯುದ್ಧದಿಂದಾಗಿ ಇಬ್ಬರೂ ಶ್ರಾಂತರಾದ ಕಾರಣ ಸಲಬೈ ಒಪ್ಪಂದದ ಮೂಲಕ ಯುದ್ಧ ಅಂತ್ಯವಾಯಿತು. ಈ ಒಪ್ಪಂದದ ಪ್ರಮುಖ ಅಂಶಗಳು: ರಘೋಬಾ ಅವರನ್ನು ತಿರಸ್ಕರಿಸಲಾಯಿತು. ಮಾಧವರಾವ್ ಇ ಅವರನ್ನು ಪೇಶ್ವಾ ಆಗಿ ಗುರುತಿಸಲಾಯಿತು. ಬ್ರಿಟಿಷರು ಸಾಲ್ಸೆಟ್ ದ್ವೀಪವನ್ನು ತಮ್ಮ ಬಳಿ ಇಟ್ಟುಕೊಂಡರು. ಮುಂದಿನ ಇಪ್ಪತ್ತು ವರ್ಷಗಳ ಕಾಲ ಬ್ರಿಟಿಷರು ಮತ್ತು ಮರಾಠರ ನಡುವೆ ಶಾಂತಿ ಒಪ್ಪಂದ ಜಾರಿಯಲ್ಲಿತ್ತು. ಯುದ್ಧದ ಪರಿಣಾಮಗಳು: ಬ್ರಿಟಿಷರ ಕನಸಾಗಿದ್ದ ರಘೋಬಾವನ್ನು ಪೇಶ್ವಾ ಸ್ಥಾನಕ್ಕೆ ತರುವ ಯೋಜನೆ ವಿಫಲವಾಯಿತು. ಮರಾಠರ ಶಕ್ತಿ, ಐಕ್ಯತೆ ಮತ್ತು ತಂತ್ರಜ್ಞಾನವು ಈ ಯುದ್ಧದಲ್ಲಿ ಹೊರಹೊಮ್ಮಿತು. ಮಹಾದಜಿ ಶಿಂದೆ ಅವರ ನಾಯಕತ್ವ ಮರಾಠ ಸಾಮ್ರಾಜ್ಯವನ್ನು ಪುನಶ್ಚೇತನಗೊಳಿಸಲು ಕಾರಣವಾಯಿತು. ಬ್ರಿಟಿಷರು ಮುಂದೆ ಹೆಚ್ಚು ಕೌಶಲ್ಯದಿಂದ ರಾಜಕೀಯ ಒಪ್ಪಂದಗಳತ್ತ ಮುನ್ನುಗ್ಗಲು ಪ್ರಾರಂಭಿಸಿದರು.